ಒಂದನೇದು ಆ ಕಾಂಪ್ಲೆಕ್ಸ್ ಆಫ್ ರೂಮ್ಗಳು ಹೆಂಗೆ ಕಟ್ಟಿರುವಂತ ಒಂದು, ಎರಡನೇದು ಆ ಕ್ಲಬ್ ಹೆಂಗೆ ಕೊಟ್ರಿ ಅಂತ ಎರಡು, ಮೂರನೇದು ಆ ಕಾಂಪ್ಲೆಕ್ಸ್ ಅದೇನು ಇವತ್ತು ನಮ್ಮದು ಹೊನ್ನಾಳಿ ಇರ್ತಕ್ಕಂಥ ಒಳ್ಳೆ ಜಾಗ ತಿಮ್ಮಿನಕಟ್ಟೆ ಮತ್ತು ಹೊನ್ನಾಳಿ ಇರ್ತಕ್ಕಂಥದ್ದು. ಈಗ ರಸ್ತೆ ಬಂದು ಗದಗ ಮತ್ತು ಹೊನ್ನಾಳಿ ರಸ್ತೆ ಬಂದಾದ್ಮೇಲೆ ಬಹುಭಾಗ ನಮ್ಮದು ಹೋಗ್ಬಿಡುತ್ತೆ ನಮ್ಮ ಒಂದಿಗೆ. ಅದಕ್ಕೆ 32 ಲಕ್ಷ ರೂಪಾಯಿ ನಮ್ಮ ದುಡ್ಡು ಸಹ ಬಂತು. 32 ಲಕ್ಷ ರೂಪಾಯಿ ನಮ್ಮ ಬ್ಯಾಂಕ್ನಾಗ ಹೋಯ್ತು. ಅಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಮೂರು ಪ್ರಶ್ನೆ. ಒಂದನೇದು ತಾವೆಲ್ಲ ಏನು ಭಾಳ ಅಭಿಪ್ರಾಯ ಏನು ಕೊಟ್ರಿ ಅಂತಂದ್ರೆ ಆ ಕ್ಲಬ್ ಏನು ಕೊಟ್ರಿ ಅಂತ ಪ್ರಶ್ನೆ. ನಾವು ಭಾಳ ಪ್ರಯತ್ನ ಮಾಡಿದ್ವಿ ಅರ್ಜಿ ಕೊಟ್ಟಂಥ ಸಂದರ್ಭದಲ್ಲಿ. ಇಲ್ಲೆಲ್ಲ ಎಲ್ಲರೂ ಓದಿದ್ವಿ, ನೀವು ಎಲ್ಲರೂ ಓದಿದ್ರಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಇತ್ತೀಚೆಗೆ ಮುಂಚೆ ಆಗಿಲ್ಲ. ಕಾಡು ಸಿದ್ದಪ್ಪನವರು, ಜಯರಾಮಪ್ಪನವರು, ಏನಿದ್ದೆಲ್ಲ ಕತ್ತಿ ಗೋಗಿ ಬಸಪ್ಪ ಅವರು, ಮುತ್ತಲಿ ಸಿದ್ದಮಲ್ಲಪ್ಪವರು, ಅದೊಂದು ಬ್ಯಾಚ್ ಇತ್ತು ಗಾಂಧಿವಾದಿಗಳು. ಅವಾಗ ಗಾಂಧಿ ತತ್ವದ ಇಲ್ಲಿ ಒಳ್ಳೆ ಜಾಗನ ಖರೀದಿ ಮಾಡಿದ್ರು. ಎಷ್ಟು ಕೋಟಿ ರೂಪಾಯಿ ಕೊಟ್ಟರು ಈ ಜಾಗ ನಮಗೆ ಸಿಗಲ್ಲ ಅಂತ ಆಸ್ತಿಯನ್ನು ಮಾಡಿದಂಥ ಎಲ್ಲ ಪುಣ್ಯಾತ್ಮರು ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಅವರಿಗೆ ಆತ್ಮಕ್ಕೆ ಶಾಂತಿ ಕೋರಿ ಅಭಿನಂದನೆ ಅಂತ ಅವ್ರು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಅವಾಗೇನೋ ನಂಬಿಕೆ ಇತ್ತು. ನಂಬಿಕೆ ಮೇಲೆಲ್ಲ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ರು. ಈಗಷ್ಟು ಕಾನೂನಲ್ಲಿ ಅವು ನಾವು ಈಸೊತ್ತು ಬೇಕು, ಚೆಕ್ ಬಂದು ಬೇಕು, 1 to 5 ಸರಿ ಬೇಕು, ಎಲ್ಲ ದಾಖಲೆ ಸರಿ ಬೇಕು ಅಂತಕ್ಕಂಥದ್ದು ಈಗ ಬಂದ. ಈಗ ಯಾಕೆ ಒಂದು ಕಳೆದ ಒಂದು 5-6 ವರ್ಷದಿಂದ ಸುಪ್ರೀಂ ಕೋರ್ಟ್ನಿಗೆ ಮತ್ತು ಹೈಕೋರ್ಟ್ನಿಗೆ 15-20 ಲಕ್ಷ ರೂಪಾಯಿ ಲಕ್ಷ ಇಡೀ ರಾಜ್ಯದ ರಿಜಿಸ್ಟ್ರೇಷನ್. ಹಾಗಾಗಿ ಇತ್ತೀಚೆಗೆ ಸರ್ಕಾರನೇ ಕಂಡೀಷನ್ ಮಾಡಿದ್ರು, ಎಲ್ಲೇ ಲೇಔಟ್ ಆಗಬೇಕಾದ್ರೂ ಟೌನ್ ಪ್ಲಾನಿಂಗಿಂದನೇ ಪರ್ಮಿಷನ್ ಬೇಕು, ಎಲ್ಲೇ ಈ ಸ್ವತ್ತು ಆಗಬೇಕಾದ್ರೂ ಗ್ರಾಮ ಪಂಚಾಯತ್ ಪಕ್ಕ ಆದ್ಮೇಲೆ ಈ ಸ್ವತ್ತು ಕೊಡಬೇಕು, ಅಲ್ಲಿ ಅವರು ಬಿಲ್ಡಿಂಗ್ ಯೂಸ್ ಲೈಸೆನ್ಸ್ ಕೊಡಲಿ ಅಂತ ಬಂದಾದ್ಮೇಲೆ ನಮ್ಮದು ಅಂದ್ರೂ ಸಹ ಒಂದು ಆ ಸಂಕಟದಲ್ಲಿ ಸಿಕ್ಕಿದೆ. ಈಗಲೂ ಹಿಂದ್ಗಡೆ ಜಾಗ ರಿಜಿಸ್ಟ್ರೇಷನ್ ಆಗಿದ್ದು ನಮ್ಮ ಪೊಸಿಷನ್ ಐತೆ ಅಷ್ಟೇ. ಈಗಲೂ ಅದಕ್ಕೆ ಈ ಸ್ವತ್ತು ಸಿಕ್ಕಲ್ಲ. ಈ ಸ್ವತ್ತು ಸಿಗೋದು ಸಹ ಸಮಸ್ಯೆ ಈಗಿನ ಕಾನೂನಿನಾಗ. ಆದರೂ ನಾವು ಪ್ರಯತ್ನ ಮಾಡ್ತೇವೆ. ಅದು ಈ ಸ್ವತ್ತು ಇಲ್ಲದೆ ಹೋದ್ರು ಇದು ನಮ್ಮ ಜವಾಬ್ದಾರಿ. ಈ ಸ್ವತ್ತು ಇಲ್ಲದೆ ಹೋದರು ನಾವು ಬಂಡವಾಳಕ್ಕಿಂತ ನೀವು ಹೇಳ್ದೆ ನಾವು ಬಿಡ್ತೇವೆ, ನಾವೇನು ಬೇರೆ ಬೇರೆ ಇದಕ್ಕೆ ಉಪಯೋಗಿಸಲ್ಲ, ಸೋಷಿಯಲ್ ಕ್ಲಬ್ ಅಂತ ಆ ರೀತಿ ಮಾಡ್ತೇವೆ ಅಂತ ಅದೇ ರೀತಿ ಕಂಡೀಷನ್ ಆಡಳಿತ ಮಂಡಳಿ ತೀರ್ಮಾನ ಮಾಡಿ 5 ಲಕ್ಷ ಬಂಡವಾಳ, ನಮಗೆ ಪ್ರತಿ ತಿಂಗಳು 15,000 ಬಾಡಿಗೆ, ಪ್ರತಿ 3 ವರ್ಷಕ್ಕೊಂದು ರಿನ್ಯೂ ಮಾಡಬೇಕು, ಆ ಪ್ರತಿ ವರ್ಷವೂ 5-5% ಬಾಡಿಗೆ ಹೆಚ್ಚಿಗೆ ಮಾಡಬೇಕು ಅಂತ ಏನೋ ಕಂಡೀಷನ್ ಮಾಡ್ಕೊಂಡ್ರೆ ನಾವು ಯಾವಾಗ ಬೇಕು ಅಂತ ಹೇಳ್ತಾವೋ ಒಂದು ವರ್ಷ ಮುಂಚೆ ತಿಳಿಸಿದರೆ ಅವತ್ತು ಅವ್ರು ಬಿಡಬೇಕು ಅಂತ ಕಂಡೀಷನ್ ಮೇಲೆ ಕೊಟ್ಟಿರ್ತಾರೆ. ಈಗಲೂ ಸಹ ನಮ್ಗೆ ಬೇಕಾಗ್ತಿದ್ದು ಸಾಕಷ್ಟು ಬಿಲ್ಡಿಂಗ್ ಕಟ್ಟಿಗೆನಾಗಲಿ, ನಾವು ಗೋಡನ್ ಕಟ್ಟಾಕೋ, ಇನ್ನು ಏನೇ ಡೆವಲಪ್ ಮಾಡಿದ್ರು ಸಾಕಷ್ಟು ಜಾಗ ಇಲ್ಲೂ ಐತಿ, ಪಕ್ಕದಾಗ ಐತಿ, ಮಗ್ಳಾಗ ಐತಿ, ಮುಂದೋಯ್ತು. ಆ ಮುಂದಿನ ಜಾಗ ಅಷ್ಟೇ, ಅದು ಭಾಳ ಸಮಸ್ಯೆ ಇರ್ತದೆ. ಹಿಂದೆ ಬರ್ಕೊಟ್ಟಿದ್ದಾರೆ, ಬರ್ಕೊಟ್ಟಿರೋದು ಬಿಟ್ಟು ಅವ್ರದೈತೆ ಅದು ಅದು ಗುರುಗಳು ಸಮಾಧಿಗಳು, ಸಮಾಧಿಗಳಿರ್ತಕ್ಕಂಥದ್ದು ಗುರುತೈತೆ. ಅದು ಅವ್ರ ರೆಕಾರ್ಡ್ ಇರೋದು ಭಾಳ ಬಿಡಿ. ನಮ್ಮ ಮನೆಯಲ್ಲಿ ಬಸವಜ್ಜಪ್ಪ ಇರ್ಬೇಕಿಲ್ಲ ಒಂದಲ್ಲ, ಅವನ ಅಧ್ಯಕ್ಷ ಆಗೋದು, ಅಯ್ಯೋ ಅವನ ಅಧ್ಯಕ್ಷ ಆದ್ರೆ ಈ ಮಂಜು ಇವರೆಲ್ಲ ಭಾರಿ AC office, DC office ಎಲ್ಲ ಕಡೆ ಮಾಡಿದ್ರು. ಸಂಪೂರ್ಣವಾದ ದಾಖಲೆಗಳು ನಮ್ಮ ಕೆಲವು ಕಷ್ಟ ಇತ್ತು. ಒಂದು ಗಂಟೆ ರೋಡ್ ಮಾರ್ಜಿನ್ ಬರುತ್ತೆ, ಇನ್ನೊಂದು ಗಂಟೆ ಇನ್ನೊಂದೇನಾಗುತ್ತೆ. ಹಂಗಾಗಿ ಆ ಗೊಂದಲ ಬೇಡ ಅವ್ರದ್ದೇನು ಅಳತೆ ಮಾಡಿಬಿಟ್ಟು ಒಂದು ಅವಾಗ ಕೊನೆಯಲ್ಲಿ ಈ ಕಡೆ ಆ ಕಡೆಗೆ ಏನು ಜಾಗ ಇಲ್ಲ, ಅಲ್ಲಿಂದ ದಾರಿಗೆ ಅದು ಅವರೇ ಜಾಗ, ಅದು ದಾರಿಗೆ ಅಂತ ಬರ್ಕೊಡೋದು. ಏನು ಈ ಸೈಡಿಗೆ ಬರ್ತಾವಲ್ಲ ಆ ದಾರಿಗೆ ಅಂತ ಬರ್ಕೊಟ್ರೆ ಈ ಕಡೆಗೂ ನಮ್ಮದೇ. ಆ ದಾರಿ ಬಿಟ್ಟು ಮತ್ತೆ ಅವರು ಆ ಕಡೆ ಡೋರ್ ಇಡಬೇಕು, ಆ ಕಡೆ ಕಾಂಪ್ಲೆಕ್ಸ್ ಮಾಡ್ಕೊಂಡು ಆ ಕಡೆ ಅದಕ್ಕೆ ಅವಕಾಶ ಕೊಟ್ಟಿಲ್ಲ ನಾವು ಯಾವ ಕಾರಣದಿಂದ. ನಮಗೆ ಈಗಲೂ ಸಹ ಮುಚ್ಚಿದ್ದಾರೆ ಅದು ಅಲ್ಲಿ ಯಾವ ಕಾರಣಕ್ಕೂ ನೀವು ಒಟ್ಟಿಗೆ ಹೋಗ್ತೀವಿ ಮೇಲೆ ಕ್ಲೋಸ್ ಅಂತ ಕ್ಲೋಸ್ ಮಾಡ್ತೀವಿ. ಅದೇ ಅದನ್ನು ಬಿಟ್ಟು ನಮ್ಮದೇ ಐತಲ್ಲ ಅದಕ್ಕೂ ಪುನಃ ಒಂದು ಬಿಲ್ಡಿಂಗ್ ಪಕ್ಕದ ಕಟ್ಟಿ ಅದನ್ನು ಸಹ ಬಾಡಿಗೆ ಕೊಟ್ಟಿದ್ದಾರೆ. ಆ ಕಡೆ ರಮೇಶ್ ಒಂದು ಬಾಡಿಗೆ ಕೊಟ್ಟಿದ್ದಾರೆ, ಈ ತುಮಕೂರಿನಲ್ಲೂ ಸಹ ಇಲ್ಲಿ ಬಾಡಿಗೆ ಕೊಟ್ಟು ಬರ್ತಾ ಇದೆ. ಈಗ ಸಮಸ್ಯೆ ಏನಾಗೈತೆ ಏನಂದ್ರೆ, ಗೋಡನ್ಗಳು ಕಟ್ಟೋದು ದೊಡ್ಡದಲ್ಲ, ಗೋಡನ್ಗಳಿಗೆ ನಮ್ಮ ಹೊನ್ನಾಳಿಗೆ ಬೇಡಿಕೆ ಕಮ್ಮಿ, ಆದರೆ ಕಾಂಪ್ಲೆಕ್ಸಿಗೆ ಬೇಡಿಕೆ ಐತೆ. ನಮ್ಮದು ಫ್ರಂಟ್ ಐತಲ್ಲ, ಫ್ರಂಟ್ ಬೇಡಿಕೆ ಐತೆ. ಈ ನಮ್ದು ಹೊನ್ನಾಳಿಗೆ ಐತಲ್ಲ, ಈಗ ರೋಡ್ ಮಾರ್ಜಿನ್ ಹೋಗಿ ನಮ್ಮದು ಐತಲ್ಲ ಇದು ಒಳ್ಳಾರ ಬಸ್ ಎದುರಿಗಿದೆ, ಇನ್ನೊಂದು ಬೆಟ್ರೆ ನಮ್ಮದು ಪಶು ಸಂಗೋಪನೆ ಹಾಸ್ಪಿಟಲ್ ಮುಂದೆ ಐತಲ್ಲ, ಅದಕ್ಕೂ ಒಳ್ಳೆ ಡಿಮಾಂಡ್ ಐತೆ, ಅದಕ್ಕೂ ಒಳ್ಳೆ ಡಿಮಾಂಡ್ ಐತಿ. ಗೋಡನ್ಗಳು ಯಾಕೆ ಡಿಮಾಂಡ್ ನಮ್ಮ ಬೇಡಿಕೆ ಇಲ್ಲ ಅನ್ನಂದ್ರೆ, APMC ಹೆಚ್ಚು ಕಮ್ಮಿ ಎಲ್ಲ ವ್ಯಾಪಾರಸ್ಥರಿಗೂ ಹೆಚ್ಚು ಕಮ್ಮಿ ಒಂದು 70-80 ಬಿಲ್ಡಿಂಗ್ ಅದು. 72 ಬಿಲ್ಡಿಂಗೂ ಖಾಲಿ ಅದು. 72 ಬಿಲ್ಡಿಂಗು ಖಾಲಿ. ಕಾರಣಗಳು ಬೇರೆ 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 ಕಾರಣದಿಂದ ಖಾಲಿ ಆಗಿದೆ. ಹೇಳೋಕೆ. ನಮ್ಮ ರೈತರಿಗೆ ಬೇಕಿತ್ತು, ರೈತರು ಗೋಡನ್ ಕಟ್ಕೊಡಿ ಅನುಕೂಲ ಆಗ್ತದಲ್ಲ. ನಿಮ್ಗೆ ನೀವು ಭಾಳ ಜನ ನೋಡಿಲ್ಲ. ನಾನು ಹಿಂದೆ 13ರಿಂದ 18ನೇ ಇಸ್ವಿ MLA ಆಗಿದ್ದಾಗ ಸರ್ಕಾರದ ಒಂದು ಸ್ಕೀಮ್ ಅಂತ, ನೀವು ನಬಾರ್ಡಿಂದ ಸೇರಿಸಿ, ನಬಾರ್ಡಿಂದ ಫಂಡ್, ನೀವೆಲ್ಲಾದರೂ ತಾಲೂಕು ಕೇಂದ್ರಗಳಲ್ಲಿ ಕೃಷಿ ಇಲಾಖೆಯ ಜಮೀನಿದ್ರೆ ನೀವೊಂದು 5 ಎಕರೆ ಕೊಟ್ಟರೆ 5 ಎಕರೆ ಪೂರ್ತಿ ನಾವು ಸರ್ಕಾರದ ಗೋಡನ್ ಕಟ್ಟಿಕೊಡ್ತೀವಿ, ನೀವೇನು ಒಂದು ರೂಪಾಯಿ ಬಂಡವಾಳ ಹಾಕೋದು ಬೇಕಿಲ್ಲ ಅಂತ ಕೃಷಿ ಮಾರುಕಟ್ಟೆ ಆವಾಗಿನ ಸಚಿವರು 14ನೇ ಇಸ್ವಿಯಲ್ಲಿ ಪತ್ರ ಬರೆದೆಲ್ಲ ಶಾಸಕರಿಗೂ. ನಾವು ಆಮೇಲೆ ತಾಲೂಕು ಆಫೀಸರ್ ಕೂತು ತಹಸೀಲ್ದಾರ್ ಹೋಗಿ AC officer tahsildar ನಾವು ಕೂತು ಎಲ್ಲಿ ಕೊಡ್ಬೋದು ಅಂತ ಯೋಚನೆ ಮಾಡಿ ನಮ್ಮ ಹರಳಳ್ಳಿ ಫಾರಮಲ್ಲಿ, ಮರಳಳ್ಳಿ ಫಾರಮಲ್ಲಿ, ಹರಳಳ್ಳಿ ಫಾರಮಲ್ಲಿ ಸಾಕಷ್ಟು ಜಮೀನು 20, 70, 85, 45, 50 ಎಕರೆ
ಇವತ್ತು ಬಳಕೆ ಆಗಿಲ್ಲ.
ಹೇಳ್ತೀನಿ ಕೇಳ್ತೀನಿ. ಅಲ್ಲಿ ಸಹ ನಾವು ಗೋಡನಿಗೆ ಕೊಟ್ಬಿಟ್ವಿ. ಗೋಡನ್ ಕಟ್ಟಕ್ಕೆ ಬೇರೆ ನನಗೆ ಒಪ್ಪಿಗೆ ಕೊಟ್ಟರೆ ಕಟ್ಟಿದ್ವಿ, ಕಟ್ಟಿದ್ದಾರೆ. ಅಲ್ಲಿ ನಮ್ಮ ಹೊನ್ನಾಳಿ ತಾಲೂಕಿಗೆ ಏನು ಭತ್ತ ಬೆಳಿತಾವ್ರು, ಭತ್ತ ಮೆಕ್ಕೆಜೋಳ ಅಷ್ಟು ಭತ್ತ ತುಂಬಿದ ಜಾಗಗಳಿದೆ.
1 ಕಿಲೋಮೀಟರ್ ಒಂದು ಫರ್ಲಾಂಗ್ ಉದ್ದ ಈಗ ಒಳಗೆ ಹೋಗ್ಬಿಟ್ರೆ ಫುಟ್ಬಾಲ್ ಮ್ಯಾಚ್ ಇದ್ದೇ ಆಡ್ಬೋದು, ಟೆನ್ನಿಸ್ ಏನೋ ಆಡ್ಬೋದು, ಅಂಥ ದೊಡ್ಡ ಗೋಡನ್ಗಳು. ಇವತ್ತರೆಗೂ ಯಾರು ಒಂದು ಅಡಿನೂ ತಗೊಂಡು ಬಾಡಿಗೆ ಮಾಲ್ ಹಾಕ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲೇ ಸಾಕಷ್ಟು ಇರೋದ್ರಿಂದ ಆಗ್ತಾ ಇಲ್ಲ. ಈಗ ಬೇರೆ ವರ್ಷದ ಗೋಡನ್ನು ಕಲಿಯೋದು, ಈಗ ಮೆಕ್ಕೆಜೋಳ ಪ್ರೊಕ್ಯೂರ್ಮೆಂಟ್ ಇಲ್ಲ, ಭತ್ತ ಯಾರು ಹಚ್ಚಕ್ಕೆ ಹೋಗಲ್ಲ. ಇನ್ನು ಅಡಿಕೆ ಒಬ್ಬರೇ, ಅಡಿಕೆನಾದ್ರೂ ಅಡಿಕೆ ಸೊಸೈಟಿ ಏನಾದ್ರೂ ನಿಮಗೆ ಗೊತ್ತಲ್ಲ, ಹಿಂಗಾಗುತ್ತೆ. ಇಲ್ಲಿ ನಮ್ಮ ಗೋಡನ್ನು ಕಲಿಯೋದು, ಈ ಗೋಡನ್ ಕಲಿಯೋದು ಏನೋ ಅವು ಚೆನ್ನಾಗಿದೆ, ತುಂಬ್ಕೋಸ್ಕರದಿಂದ ಅದೊಂದು ಚೆನ್ನಾಗೈತೆ. ಅದೊಂದು ಬಿಟ್ಟರೆ ಆ ಗೋಡನ್ ಕಲಿ ಐತಿ, ಅದಿನ ಸಣ್ಣದು ಕಲಿ ಐತಿ, ಮುಂದಿನದೊಂದು ಕಲಿ, ಇದು ಕಲಿ ಐತಿ. ಇದು ಸರ್ ಇಲ್ಲಿ ಏನಾಯ್ತು ಅನ್ಕಂಡ್ರೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಮ್ಮದು ಸಹಕಾರಿ ಸಂಘದ ಮೇಲೆ ನಾವೇನು ಹೆಚ್ಚಿಗೆ ತಗೊಂಡ್ರೆ ಕಮ್ಮಿ ಇಲ್ಲ. ಅದು ಸಹ ನಾವೇನೇ ಪ್ರಯತ್ನ ಮಾಡಿದ್ರು ಅಲ್ಲಿ ಕಂಬರಗಟ್ಟೆ ಶೆಟ್ರು ನಮ್ದು ಗೋಡಲಿ ಕ್ಲಾಸ್ನಾಗ ಒಳ್ಳೆ ಲೇಟೆಸ್ಟ್ ಬಿಲ್ ಹಾಕ್ಬಿಟ್ರು, ನಮಗಿಂತ ರೇಟು ಕಮ್ಮಿ ಇತ್ತು. ಆಮೇಲೆ ಇಲ್ಲಿ ಪ್ರಕಾಶದಲ್ಲಿ ಕಾಣಿಸಿದಪ್ಪ ನಮ್ಮ ಏನಪ್ಪ ಪ್ರಕಾಶ, ನೀನು ಒಂದು ಹೊಸ ಮಿಲ್ ಕಿತ್ತು ಹಳೆ ಕಿತ್ತು ಹೊಸದಾಗಿ ಕೊಟ್ಟೆ. ನಿಮ್ಮ ಹೊಸ ಡ್ರೆಸ್ ಬಂದಮೇಲೆ ನಮ್ಮ ಹಳೆ ಡ್ರೆಸ್ ಪರಿಚಯ ಆಗ್ತಾ ಇಲ್ಲ. ನೋಡಿ, ಇಲ್ಲಿ ಕರೆಂಟ್ ಚಾರ್ಜ್ ಹಾಕ್ಬೋದು, ಕರೆಂಟ್ ಚಾರ್ಜ್ ಎಲ್ಲ ಅನಿವಾರ್ಯವಾಗಿ ಅದನ್ನು ಬಂದ್ ಮಾಡಿದ್ದೇವೆ. ಇದನ್ನು ಬೇಕಾದ್ರೆ ಯಾವ್ದಾದ್ರು ಇದು ಕೂಡ ನೀವು ಕೊಡೋಕೆ ಅವಕಾಶ ಇದೆ. ನಮಗೆ ಮೀಟಿಂಗ್ ಹಾಲ್ ಮಾಡೋಕ್ಕೆ ಅಲ್ಲಿ ಮೀಟಿಂಗ್ ಹಾಲ್ ಐತೆ, ಆಫೀಸ್ ಕೆಲಸ ಮಾಡೋಕ್ಕೆ ಮುಂದೆ ಹೇಳಿದ್ರು, ಇದಕ್ಕೂ ಯಾರು ಬರ್ತಾರೆ ಬಂದಾಗ. ಆಮೇಲೆ ಇನ್ನೊಂದು ಏನಾರ ವ್ಯಾಪಾರ ಮಾಡೋಣ ಅಂತಂದ್ರೆ, ಈಗ ಏನು ವ್ಯಾಪಾರ ಮಾಡೋ TAPCMಗೆ ಇಡೀ ತಾಲೂಕಿಗೆ ಕೊಡ್ತಕ್ಕಂಥ ನ್ಯಾಯಬೆಲೆಯಲ್ಲಿ ಹೋಲ್ಸೇಲ್ ಅಕ್ಕಿ ಏನು ಬರ್ತಲ್ಲ, ಈಗ ಅಕ್ಕಿ ಹೋಲ್ಸೇಲ್ ಅಕ್ಕಿ ತಗೋಬೋದು. ಅಲ್ಲೂ ಭಾಳ ಜನ ಸೊಸೈಟಿ ತಗೊಂಡ್ರೆ ಈಗ ಬಿಡ್ತಾರೆ. ಯಾಕೆ ಅದು 4, 5, 8 8 ತಿಂಗಳಾದ್ರೂ ಬಾಡಿಗೆ ಬರ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಬರೋದು ಫುಡ್ ಇಲಾಖೆಯಿಂದ, ಆಹಾರ ಇಲಾಖೆಯಿಂದ. ಹಾಗೆ ಎಲ್ಲ TAPC ಯಾಕೆ ಬೇಕು ಅಂತ ಬಿಡು, ಅದು ವರ್ಕೌಟ್ ಆಗಲ್ಲ. ಗೊಬ್ಬರವನ್ನು ನಡೀತಿತ್ತು ಇತ್ತೀಚೆಗೆ, ಗೊಬ್ಬರವನ್ನು ನಡೀತಿತ್ತು. ನಾನು ನಿದ್ದೆ ವಿಷಯ ರಾಜ್ಯ ಸಹಕಾರ ಮಾಡಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ಉದ್ದಿಮೆ ಕೊಡ್ತಿದ್ದೆ. ಎಷ್ಟು ನೋಡಿ ಯಾವ ಗೊಬ್ಬರ ಬೇಕು ಅಂತ ಉದ್ದಿಮೆ ಕೊಡ್ತಿದ್ವಿ, ಮಾರಬಾರ್ದೆ ಮಾರಬಾರ್ದೆ ಕಳಿಸಿದ್ದೆ, ಅವ್ರು ಸ್ವಲ್ಪ ಲಾಭವನ್ನು ಕೊಡ್ತಿದ್ರು. ಇತ್ತೀಚೆಗೆ ಅದು ಶೆಟ್ರೇಜ್ ಆಗುತ್ತೆ. ಗೊಬ್ಬರ ಯಾರು ತಗೋಬೋದು, ಅವ್ರ ಮನೆ ಬಾಗಿಲಿಗೆ ಬಂದು ಕಂಪ್ನಿ ನಡೆಸ್ತಾರೆ. ರಿಸ್ಟ್ರಿಕ್ಷನ್ ಇದೆ. ಹಂಗೆ ಎಲ್ಲ ಅಲ್ಲೆಲ್ಲ ನಮ್ಮದು ನಗದಿ ರೈತರು ಬಹುಭಾಗ ಎಲ್ಲ ಅಡ್ಜಸ್ಟ್ಮೆಂಟ್ ಅವರೆಲ್ಲರೂ ಕೊಟ್ಟು ಒಂದು 90 ಭಾಗ ಕೊಡೋದು, ನಾಲ್ಕನೇ ತರಗತಿ ಹಿಂಗಾಗಿರೋದ್ರಿಂದ ಗೊಬ್ಬರನ ಒಂದು ಇನ್ನೂ ಗೊಬ್ಬರ ಹೆಂಗೆ ಇತ್ತು ಸಾಕು, ಭಾಳ ಖರ್ಚಾಗ್ತದೆ. ಅವ್ರು ಕೇಳೋ ಗೊಬ್ಬರ ನಮ್ಮ ಹತ್ರ ಸಿಗಲ್ಲ, ನಮ್ಮ ಹತ್ರ ಇದ್ದು ಕೇಳೋ ಗೊಬ್ಬರ ರೈತ ತಗೊಳ್ತಾರೆ. ಹಾಗೆ ಗೊಬ್ಬರದಾಗೂ ನಾವು ಏನೋ ಮಾಡ್ತಕ್ಕಂಥ ಪರಿಸ್ಥಿತಿ ಬಂತು. ಪ್ರತಿ ವರ್ಷ ಪ್ರತಿ ವರ್ಷ ಈ ಗೊಬ್ಬರ ಚೀಲ ಯಾವಾಗ ಸನ್ನೆ ಮಾಡ್ಬೇಕಿತ್ತು ನಾವು. ಗೊಬ್ಬರದ್ದು ವ್ಯವಹಾರ ಇಲ್ಲ, ಬೇರೆ ಮೆಕ್ಕೆಜೋಳ ಮೆಕ್ಕೆಜೋಳ ಅದು ಮಾಡೋಕ್ಕಿಲ್ಲ, ಬೇರೆ ಏನು ವ್ಯವಹಾರ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮ ಸೊಸೈಟಿ ಇಲ್ಲ. ಹಂಗೆ ಅನಿವಾರ್ಯವಾಗಿ ಬಾಡಿಗೆ ಒಂದು ಬಿಟ್ಬಿಟ್ರೆ ಬೇರೆ ನಮಗೆ ಯಾವುದೂ ಉತ್ಪತ್ತಿ ಬರ್ತಕ್ಕಂಥ ಲಾಭ ಇಲ್ಲ. ನಮ್ಮ ಬೀರು ಡಿವಿಡೆಂಟ್ ಕೇಳಿದ್ರು, ಡಿವಿಡೆಂಟ್ ಈಗ 5,80,000 6 ಲಕ್ಷ ಇದೆ. 6 ಲಕ್ಷದಾಗೆ ಡಿವಿಡೆಂಟ್ ಕೊಟ್ಟಾಗ ನಮಗೆ ಎಷ್ಟು ಬರುತ್ತೆ ಸರ್? ಹಾಗೆ ಮತ್ತೆ ಅದು ಟ್ಯಾಕ್ಸ್ ಕೊಟ್ಟು ಈಗ ಹಾಗಾಗಿ ಮುಂದೆ ಏನಾರ ಗೊಬ್ಬರ ಇಲ್ಲಿ ಲಾಭ ಇದ್ದಾಗ ನಾವು ಎಲ್ಲೂ ಡಿವಿಡೆಂಡ್ ಕೊಟ್ಟರೆ ದೊಡ್ಡದಲ್ಲ. ಡಿವಿಡೆಂಡ್ ಕೊಟ್ಟರೆ ಏನು ಒಂದು 5 ರೂಪಾಯಿ 10 ರೂಪಾಯಿ ಬರ್ತದೆ ಅಷ್ಟೇ. ಒಂದು ಒಂದು ಕೊನೆ ವಿಷಯ ಅಂತಂದರೆ ಆ ಜಾಗ ಎಲ್ಲರ ಕಣ್ಣು ಕ್ವಾರೆ ಮೇಲೆ ಅಂತ ನಂಗೆ ಎಲ್ಲರ ಕಣ್ಣು ಆ ಜಾಗದ ಮ್ಯಾಗ ಐತಿ. ನಿಮ್ಗೆ ತಪ್ಪು ಅಂತ ನಮ್ಮ ಪುಣ್ಯ. ಅಂತಹ ಜಾಗ ಹೊನ್ನಾಳಿ ಪುರಸಭೆಗೆ ಮುಖ್ಯ ರಸ್ತೆಗೆ ನಮ್ಮ ಜಾಗ ಐತಿ, ನಮ್ಮ ಸಂಘದ್ದು ಅಂತಂದ್ರೆ ನಿಜವಾಗೂ ಯಾರ್ಯಾರ ನೆನೆಯಲ್ಲ ಅಂತಲ್ಲ, ಯಾರ ನೆನೆ ಕಮ್ಮಿನೇ. ಆದ್ದರಿಂದ ನಾವು ಈಗೇನು ಬಾಡಿ ಹೆಂಗೆ ಅನ್ನಕ್ಷರ ತೀರ್ಮಾನ ಮಾಡಿದ್ದೀವಿ, ಜನರ ಬಾಡಿ ಇಡೋಣ, ಅವ್ರ ಒಪ್ಪಿಗೆ ತಗೊಳ್ಳೋಣ, ಆಮೇಲೆ ಅದಕ್ಕೆ ಕೈ ಹಾಕೋಣ ಅಂತೇಳಿ ಇವತ್ತು ನಿಮ್ಮ ಮುಂದೆ ಆ ವಿಷಯನ ಪ್ರಸ್ತಾಪ ಮಾಡಿದ್ದಾರೆ. ನೀವು ನಿಮ್ಮ ಸಲಹೆ ಕೊಟ್ಟಿದ್ದೀರಿ. ನಾನು ನಿಮ್ಮನ್ನು ಈಗ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳೋಕ್ಕೆ ಇಚ್ಛೆಪಡ್ತೀನಿ. ನಾವು ಏನು ಮಾಡಬೇಕು ಅಂತ ನೀವು ಒಪ್ಪಿಗೆ ಕೊಟ್ಟರೆ ಅಂಥ ಜಾಗ ಮತ್ತು ನಮಗೆ ಎಲ್ಲೂ ಸಿಗಲ್ಲ, ಎಷ್ಟು ರೂಪಾಯಿ ಕೊಟ್ಟು ಸಿಗಲ್ಲ, ಕೊಡೋಕ್ಕಾಗೋದಿಲ್ಲ. ಈಗ ನಮ್ಮದು ಕೇಳಿ ಎಷ್ಟೈತಪ್ಪ ಅಂತ ಅಂತೇಳಿ ರೋಡ್ ಮಾರ್ಜಿನ್ ಹೋಗಿ, ರೋಡ್ ಮಾರ್ಜಿನ್ ಎಲ್ಲ ಹೋಗಿ ಹಿಂಗೆ ರೋಡ್ ಪೂರ್ವ ಪಶ್ಚಿಮ 65 ಅಡಿ, ಉತ್ತರ ದಕ್ಷಿಣ 45 ಅಡಿ, ಹೆಚ್ಚಿಗೆ 3000 ಅಡಿ ಆಗ್ತದೆ. 3000 ಅಡಿ ಅಲ್ಲಿ ನಾವೇನು ಮಾಡ್ಬೋದು ಅಂತ ನಾವು ಸಲಹೆ ಕೊಡ್ತೇವೆ. ನೀವು ಅದಕ್ಕೆ ಒಪ್ಪಿಗೆ ಕೊಟ್ಟರೆ ಚಪ್ಪಾಳೆ ಮೂಲಕ ಆ ರೀತಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯರು, ಇಲಾಖೆ, ನಬಾರ್ಡು ಎಲ್ಲ ಸಹಕಾರ ತಗೊಂಡು ಮಾಡ್ತಾರೆ. ಈಗ ಇಷ್ಟೇ ರೋಡ್ ಮಾರ್ಜಿನ್ ಅಗಲ ಆದರೂ ಸಹ ಭಾರಿ ಅಲ್ಲಿ ಮೋಟರ್ ಸೈಕಲ್ಲು ವೆಹಿಕಲ್ ಇದಾಗಿ ನಾವು ರೋಡಾಗ ಹೋಗೋದೇ ಕಷ್ಟ, ತಾಲೂಕು ಆಫೀಸ್ ಅಂಥ ಇದಾಗಿರುತ್ತೆ ರೋಡ್. ಅದಕ್ಕೆ ಈಗಿನೆಲ್ಲ ಟೆಕ್ನಾಲಜಿ ಏನು ದುಡ್ಡಿನ ಚಿಂತೆ ಮಾಡ್ಕೋಬೇಡಿ. ಈಗ ಟೆಕ್ನಾಲಜಿನೂ ಭಾರಿ ಇಂಪ್ರೂವ್ ಆಗಿದೆ. ಯಾರು ಒಳ್ಳೆ ಇಂಜಿನಿಯರ್ ಕೆಲಸ, ಒಳ್ಳೆ ಇಂಜಿನಿಯರ್ ಕರೆಸಿ ಕೆಳಗಡೆ ಒಂದು 3 ಅಡಿ ಹೋದ ಚಿಂತೆ, ಕೆಳಗಡೆ 3 ಅಡಿ 4 ಅಡಿ ಹೋಗಿ ನೀರು ಮಳೆ ಬಂದು ಸಹ ನೀರು ಬರದ ರೀತಿಯಲ್ಲಿ ಒಂದು ಬೆಸ್ಟ್ ಪ್ಲ್ಯಾನ್ ಮಾಡಿಸಿ ನೀವು ಒಪ್ಪಿಗೆ ಕೊಟ್ಟರೆ ಗ್ರೌಂಡ್ ಫ್ಲೋರ್ ಪೂರ್ತಿ 2 wheelers vehicle parking, ground floor ಪೂರ್ತಿ ಬರೀ ವೆಹಿಕಲ್ ಸ್ಕೂಟ್ರು ಮೋಟರ್ ಸೈಕಲ್ ಅಷ್ಟೇ. ಸರಿ, ಆಮೇಲೆ ಮಾಡಿ ಮೇಲೆ ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಪೂರ್ತಿ ಕಾಂಪ್ಲೆಕ್ಸ್, ಅಂಡರ್ಗ್ರೌಂಡ್ ಬಿಟ್ಬಿಡಿ, ಅಂಡರ್ಗ್ರೌಂಡ್ ಪಾರ್ಕಿಂಗ್ ಮಾಡಿ ಫಸ್ಟ್ ಫ್ಲೋರ್ ಪೂರ್ತಿ ಗ್ರೌಂಡ್ ಫ್ಲೋರ್ ಪೂರ್ತಿ ಕಾಂಪ್ಲೆಕ್ಸ್ ಮಾಡಿ ಫಸ್ಟ್ ಫ್ಲೋರ್ ಅಂದರೆ ಗ್ರೌಂಡ್ ಬಿಟ್ಟರೆ ಮೇಲಿಂದು ಸಹ ಫುಲ್ ಕಾಂಪ್ಲೆಕ್ಸ್ ಮಾಡಿದ್ರೆ ಬಾಡಿಗೆ ಒಳ್ಳೆ ಬಾಡಿಗೆ ಅದು ಬಂದೇ ಬರುತ್ತೆ.
ಏನು ಸೈಜ್ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಮಾಡಿ ಆ ಪಾರ್ಕಿಂಗಿಂದು ಹಂಗೆ ಬಿಡೋದು ಬೇಡ. ಈಗಿನ ಪಾರ್ಕಿಂಗ್ ಇಲ್ಲ, ಎಲ್ಲಿ ಬೇಕಾದ್ರೆ ಸಿಗಿ ಕಂಡು ಆ ಕಡೆ ವೆಟರ್ನರಿ ಹಾಸ್ಪಿಟಲ್ ಐತೆ, ಈ ಕಡೆ ಮತ್ತೆ ಬೇರೆ ರೂಮ್ಗಳಿದಾವೆ ಬರೋದ್ರಿಂದ ಬೇಕಾದ್ರೆ ಅದಕ್ಕೆ ನಾವು ಯಾರಿಗಾರು ಟೆಂಡರ್ ಕೊಡ್ಬೋದು. ಅದರಲ್ಲೂ ಬಾಡಿಗೆ ಬರಬೇಕು. ಆ ಟೆಂಡರ್ದಾರ ಅವ್ನು ನೋಡ್ಬೋದು, ಬೈಕಿಗೆ ಯಾರು 5 ರೂಪಾಯಿ 10 ರೂಪಾಯಿ ಕೊಡೋಕೆ ಯಾರು ಚಿಂತೆ ಮಾಡ್ಬೋದು. ತಿಂಗಳಿಗೆ ಅದಕ್ಕೆ ಎಷ್ಟು ಬಾಡಿಗೆ ಕೊಡ್ಬೋದು, ಎಷ್ಟು ಬಾಡಿಗೆ ಬರ್ಬೋದು, ಆ ಬಾಡಿಗೆನ ಅದರಿಂದ ವಸೂಲು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡು ಸಂಘಕ್ಕೆ ಬರ್ಬೇಕು ಬಾಡಿಗೆ, ಟೆಂಡರ್ ಕೊಡ್ಬೇಕಷ್ಟೇ. ಯಾಕೆ ನಾವು ಪಾರ್ಕಿಂಗ್ ಹೇಳ್ತೇವೆ ಅಂತಂದ್ರೆ ಸಮಸ್ಯೆ ಇರೋದು ಹೊನ್ನಾಳಿ ದೊಡ್ಡ ತಲೆ ಒಂದು ಅದೇ ಪಾರ್ಕಿಂಗ್ ನಿಲ್ಸದೆ ಅದ. ಈ ಬೋರಿ ನಾವು ಸುಮ್ಮನೆ ಬಿಡಲ್ಲ. ಇಷ್ಟು ದಿವಸ ಅಲ್ಲಿ ಪುರಸಭೆ ಇದ್ದಿಲ್ಲ, ಕಮಿಟಿ ಇದ್ದಿಲ್ಲ, ನಾವೇನು ತಗೊಳ್ಳೋದು. ಈಗಲೂ ಸರ್ ನೆಕ್ಸ್ಟ್ ಒಂದು 15 ತಿಂಗಳ ರೋಡ್ ಹೊಡಿತಾರೆ. ಹೊಡೆದಾದ್ಮೇಲೆ ನಾವು ಸರ್ ಎಲ್ಲ ನೋಡ್ಕೋಬೇಕು, ನಾವು ಜನಗಳು ನೋಡ್ಕೋಬೇಕು, ಸಾರ್ವಜನಿಕರು ನೋಡ್ಕೋಬೇಕು, ಆ ವ್ಯಾಪಾರಸ್ಥರು ನೋಡ್ಕೋದ್ರಿಂದ ಒಂದೇ ಸೈಡ್ ಪಾರ್ಕಿಂಗ್ ಮಾಡಬೇಕು ಅಂತ ಮುನ್ಸಿಪಾಲ್ಟಿ ತೀರ್ಮಾನ ಮಾಡ್ತಾರೆ. 3 ದಿವಸ ಆ ಕಡೆ ಪಾರ್ಕಿಂಗ್ ಮೂರು ಮಾಡಿದ್ರೆ ಹೆಚ್ಚು ಆಮೇಲೆ ಪೊಲೀಸರು ಬಿಡ್ತಾರೆ. ಪೊಲೀಸರು ಬಿಟ್ಟರೆ ಆಟೋಮೆಟಿಕ್ ಅವ್ರು ವೆಹಿಕಲ್ ತಂದು ನಿಲ್ಸಬೇಕು, ರಸ್ತೆ ಅಡ್ಡ ಪಡ್ಡ ನಿಲ್ಸ ಬಿಟ್ಬಿಟ್ರೆ ಯಾರ ದೇಶದ ಸೇಫ್ಟಿ ಇರುತ್ತೆ, ಎಲ್ಲ ಇರುತ್ತೆ. ಈ ತೀರ್ಮಾನ ಮಾಡಿದರೆ ಇಲ್ಲದೆ ಹೋದ್ರೆ ನೀವು ಬೇಡಪ್ಪ ಪಾರ್ಕಿಂಗೇ ಬೇಡ ಅಂತಂದ್ರೆ ದುಡ್ಡು ಚಿಂತೆ ಮಾಡಬೇಡಿ, ದುಡ್ಡು ನೆನೆಬಿಡಿ. ಬೇಡ ಬೇಡ ಅಂತಂದ್ರೆ ಆಯಿತು, ಗ್ರೌಂಡ್ ಫ್ಲೋರು ಕಾಂಪ್ಲೆಕ್ಸ್ ಮಾಡ್ಕೊಂಡ್ರಿ, ಮೇಲೂ ಕಾಂಪ್ಲೆಕ್ಸ್ ಮಾಡ್ಕೊಂಡ್ರಿ, ನೀವು ಒಪ್ಪಿಗೆ ಕೊಡ್ರಿ, ಎಸ್ಟಿಮೇಟ್ ಮಾಡ್ತೀವಿ, ಮಾಡ್ತೀವಿ. ಒಂದು ಸೈಡ್ ಮುಗಿಸ್ಬಿಡ್ತೇವೆ. ಆದರೆ ಈ ದುಡ್ಡಿಂದ ನಿಮಗೆ ಭಾಳ ದುಡ್ಡು ಸಮಸ್ಯೆ ಇರ್ತಕ್ಕಂಥ ದುಡ್ಡು ಹೇಗೆ ಮಾಡ್ತೀರಿ, ಏನು ಎಂತು ಅಂತ ಕೇಳ್ತೀವಿ ನಾವು. ಈಗ ನಮಗೆ ಸಾಕಷ್ಟು ಅನುಕೂಲ ಐತೆ. ಈಗ ಹೆಚ್ಚು ಕಮ್ಮಿ 30 ಲಕ್ಷ ರೂಪಾಯಿ ನಮ್ಮ ಹತ್ರ ಐತೆ. ಲಾಭದ್ದು ಗೀಬದ್ದು ಸೇರ್ಕೊಂಡಾಗ ಒಂದು 5, ಇನ್ನೊಂದು ಮುಂದೊಂದು ಸೇರ್ಕೊಂಡಾಗ ಒಂದು 10 ಲಕ್ಷ ಇಟ್ಕೊಂಡ್ರು 40 ಲಕ್ಷ. ಈಗ 5 ಐತಿ, 5 1 6, 32, 1 6 38, 40 ಅಂತ ಹೇಳಿ 50 ಲಕ್ಷನ ಸಾಲ ಕೊಡುತ್ತೆ ನಮ್ಮ ಕಮ್ಮಿ ಬಡ್ಡಿ. ಎಷ್ಟು ಬಡ್ಡಿ, ಎಷ್ಟು ಪರ್ಸೆಂಟ್ ಇರ್ತಪ್ಪ? ಇಲ್ಲ ಇಲ್ಲ, ಈಗ ಗಣೇಶ, ಈಗ ನಮ್ಮೂರ್ದು ತಂದ್ರೆ ಎಷ್ಟ? 17 17 ಲಕ್ಷ ಏನು ಪರ್ಸೆಂಟ್? ಏನು ಪರ್ಸೆಂಟ್ ಕೊಡೋದು ನಮ್ಮ ಇಂಟ್ರೆಸ್ಟು? ಹಾಂ, ಕಮ್ಮಿ ಕಮ್ಮಿ 3, 4, 5% ನಿಮಗೆ ಗೊತ್ತು. ಹಾಂ,
ಯಾಕೆ? ಏ
ಒಂದು 50 ಲಕ್ಷ ಕೊಡ್ತಾರೆ. ಹಾಂ ಹಾಂ, ಅದು ನಮ್ಮನ್ನೇ ಕೊಟ್ಟೆ ಬಿಟ್ಟೆ ಕಾಂಪ್ಲೆಕ್ಸ್ ಅಂತ ಕೊಟ್ಟರೆ ಬ್ಯಾಂಕ್ನಲ್ಲೂ ಕೊಡ್ತಾರೆ.
ನಬಾರ್ಡ್ನೇ ಕೊಡ್ತಾನೆ.
ಏನು ತೊಂದರೆ ಇಲ್ಲ.
ನಬಾರ್ಡ್
ಸರ್ಕಾರ ನಮ್ಮದೇ ಐತಿ, ಇದು ಮಂಜೂರು ಮಾಡಿಸೋ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ.
ಥ್ರೂ ಡಿ
ನಮಗೆ ದುಡ್ಡಿನ ಕೊಡ್ತೀವಿ, ಸಬ್ಸಿಡಿನೂ ಐತಿ, ಎಲ್ಲ ಆಕತಿ.
ಅದಕ್ಕೆ ಸಬ್ಸಿಡಿನೂ ಐತಿ.
ಇನ್ನೊಂದು ನನ್ನ ಉದ್ದೇಶ ಏನಂತಂದರೆ, ಮುಂದಿನ ವರ್ಷಕ್ಕೆ 75 ವರ್ಷ ಆಗುತ್ತೆ. ನಿಜ ಏನಪ್ಪ, ನೀವು ಒಳಗೊಂಡಿದ್ದೀರಿ. ಹಾಂ, ಮುಂದಿನ ವರ್ಷ 75 ಆಯ್ತಾ? 75 ವರ್ಷಕ್ಕೆ ಏನಂತೀರಿ ನೀವು? ಅಮೃತ ಮಹೋತ್ಸವ ಅಂತೀರೋ, ಬೆಳ್ಳಿ ಮಹೋತ್ಸವ ಅಂತೀರೋ, ರಜತ ಮಹೋತ್ಸವ ಅಂತೀರೋ, ವಜ್ರ ಮಹೋತ್ಸವ ಅಂತೀರೋ? ರಜತ ಮಹೋತ್ಸವನ? ಹಾಂ, ರಜತ.
ಏ ಸುವರ್ಣ, 100 ವರ್ಷಕ್ಕೆ 100ದ್ದು 75ದ್ದು ವಜ್ರ. ವಜ್ರಕ್ಕಿಂತ ನಿಮ್ಮ ಗೋಲ್ಡ್ ಜಾಸ್ತಿ ಏನು? ಮುಂದಿನ ವರ್ಷ 75 ವರ್ಷದ ಮಹೋತ್ಸವ ಆಚರಣೆ ಮಾಡಬೇಕು ಅಂತ ಬೋರ್ಡ್ನೇ ಅಷ್ಟೇ ಮಾತಾಡ್ಕೊಂಡಿದ್ದಾರೆ. ನಿಮ್ಮ ಮುಂದಿರ್ತದೆ. ನಿಂದೇನು ಸರಿ, ನೀವು ಒಪ್ಪಿಗೆ ಕೊಟ್ಟರೆ ಮುಂದಿನ ವರ್ಷ ಜನರಲ್ ಬಾಡಿ ಒಳಗೆ ಏನು ದುಡ್ಡಿದ್ದಾಗ ಬಿಲ್ಡಿಂಗ್ ಕಟ್ಟರೆ ಅಂತ ತಡಗಲ್ಲ. ಮುಂದಿನ ವರ್ಷ ಜನರಲ್ ಬಾಡಿ ಒಳಗೆ ಬೇಕಾದ್ರೆ ಆ ಬಿಲ್ಡಿಂಗನ್ನು ಮಾಡ್ಕೊಂಡು ಅದ್ರ ಉದ್ಘಾಟನೆ ಮತ್ತು 75 ವರ್ಷದ ಮಹೋತ್ಸವನ ಮಾಡಿದರೆ ಸೂಕ್ತ ಅಂತ ಅನಿಸ್ತಾ ಐತೆ. ಅದಕ್ಕೆ ನೀವು ಒಪ್ಪಿಗೆ ಕೊಟ್ಟರೆ ನಾಳಿಂದನೇ ವಾರ್ ಫುಟಲ್ಲಿ ನಾವು ಹಗಲು ರಾತ್ರಿ ನನ್ನ ಮನೆ ಅಂತ ತಿಳ್ಕೊಂಡು ಹೆಂಗೆ ಕಟ್ತಾವೋ ಹಂಗೆ ನೀವೆಲ್ಲರೂ ಡೈರೆಕ್ಟರ್ ಸಹಕಾರ ಕೊಡ್ರಿ. ನೀವು ಅವಾಗ ಬಂದು ಒಂದು ನಿಮ್ಮ ನಿಮ್ಮ ಸಲಹೆ ಕೊಡಿ, ಬರೀ ಡೈರೆಕ್ಟರ್ ಮೇಲೆ ಹಾಕಕ್ಕೆ ಹೋಗ್ಬಾರ್ದು. ಈಗ ನಿಮಗೂ ನಮ್ಮಿಂದ ಜಾಗದಿಂದ ಅದನ್ನು ಮಾಡೋಣ, ನೀವು ಒಪ್ಪಿಗೆ ಕೊಟ್ರಿ ಅಂತ ಮಾತು ಹೇಳಿ ನಾನು ಸಾಲ ಇಲ್ಲ, ಬಡ್ಡಿ ಕೊಡಕ್ಕೆ ಹೋಗ್ಬೇಡಿ, ಸಾಲ ಇಲ್ಲ. ಒಂದು ನಾನೇನು ಇಲ್ಲಿಂದ ಮೆಂಬರ್ ಆಗಿ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಂಡಳಿ ಅಲ್ಲಿಂದ ಬಡ್ಡಿ ರಹಿತ ಸಾಲ ಕಾಂಪನ್ಸೇಷನ್ ಆಗಿ 20 ಲಕ್ಷ ರೂಪಾಯಿ ಕೊಡ್ತೀವಿ. ಅಲ್ಲಿ ಬೇಕು ದುಡ್ಡು ಅದೇ. ಇಷ್ಟಕ್ಕೆ ನೀವು ಒಪ್ಪಿಗೆ ಕೊಟ್ಟರೆ ನಾಳಿಂದ ಈ ಕೆಲಸ ಪ್ರವೃತ್ತ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ಯಾಕೆ ಇವತ್ತು ತಡವಾಗಿ ಯಾಕಂದರೆ ನಾನೊಬ್ಬ ನಿರ್ದೇಶಕನಾಗಿ ತಡವ ಬರಂಗಿಲ್ಲ. ಗ್ರಾಚಾರ MEDB Malenadu ಅಭಿವೃದ್ಧಿ ಮಂಡಳಿ ಇವತ್ತು ಜನರ ಬೆಳೆ ಹೋದ ತಿಂಗಳು 31ಕ್ಕೆ ಕರೆದಿದ್ರು. ಅವತ್ತು ನಮ್ಮದು ಪ್ರತಿಭಟನೆ ಎಲ್ಲ ಶಾಸಕರು ಅಂತೇಳಿ ಅದು ಅಧ್ಯಕ್ಷರು ಮುಂದುವರಿದ್ರು. ಇವತ್ತು ಅದು ಇತ್ತು. ಅವರು ನಿನ್ನಿಂದ 3-4 ಸರಿ ಫೋನ್, ಯಾಕಂದ್ರೆ ಅಲ್ಲಿ ಯಾಕಂದರೆ ಎಷ್ಟು ಒಂದು 73 ಜನ ಶಾಸಕರು ಬರ್ತಾರೆ. ಈ ಕಡೆ ಬೆಳಗಾವಿ ಬಾರ್ಡ್ರ್ ಖಾನಾಪುರ ಅಂತ ಹೇಳಿದ್ರು, ಖಾನಾಪುರದ ಮಂಗಳೂರು, ಸೌತ್ ಕೇಂದ್ರ, ಚಿಕ್ಕಮಗಳೂರು ಜಿಲ್ಲೆ, ಆ ಕಡೆ ಬಾರ್ಡ್ರಿಗೆ ಬರ್ತಾರೆ. ಈ ಬರೀ ಜನರ ಬಡಿಂದ ಯಾರು ಹೆಚ್ಚು ಬರಲ್ಲ. ಇದು ನನ್ನ ಅನಿವಾರ್ಯ. ಅಲ್ಲಿ ಯಾರು ಬರಲ್ಲ. ಏನು ಶಿವಮೊಗ್ಗ ಜಿಲ್ಲೆಯರು, ದಾವಣಗೆರೆಯರು, ಈ ಕಡೆ ಹತ್ರ ಹತ್ರ ಅಷ್ಟೇ ಬರ್ತಾರೆ. ಮತ್ತೆ ಮಂಜುನಾಥ್ ಕೊನೆ ಪಕ್ಷ ಕೋರಮರಾಗಲಿ ಅಂತೇಳಿ ಈ ಸ್ಥಳೀಯ ಶಾಸಕರಷ್ಟೇ ಸದಸ್ಯ, ಶಾಸಕರು ವಿಧಾನ ಪರಿಷತ್ ಸದಸ್ಯ. ಹಾಗಾಗಿ ನಾವು ಅನಿವಾರ್ಯವಾಗಿ ಹೋಗಿದ್ವಿ. ಮತ್ತು ಅನಿವಾರ್ಯ ಅದು 11:30 ಸ್ಟಾರ್ಟ್ ಆಯ್ತು. ಮತ್ತು ಅದು ಮೊದಲನೇ ಮೀಟಿಂಗ್ ಅಂತ ಆದಷ್ಟು ಅವ್ರ ಪರ್ಮಿಷನ್ ತಗೊಂಡು ಬಂದು ತಡವಾಗಿ ಬಂದು ಮತ್ತೊಮ್ಮೆ ಕ್ಷಮೆ ಕೇಳಿ. ಈ ರೀತಿ ನೀವು ಒಪ್ಪಿಗೆ ಐತಿ ಅನ್ನಂಗಿದ್ರೆ ನೀವು ಚಪ್ಪಾಳೆ ಮೂಲಕ ತೋರಿಸಿ ನಾವು ನಾಳೆ ಕಾರ್ಯಕ್ರಮ ಕೈಗೊಳ್ತೇವೆ ಅಂತ ತಮಗೆಲ್ಲರಿಗೂ ಹೇಳಿ ಮತ್ತೊಮ್ಮೆ ತಡವಾಗಿ ಬಂದು ಕ್ಷಮೆ ಕೋರಿ ತಮ್ಮೆಲ್ಲರಿಗೂ ಸಹ ಭಾಳ ಪ್ರೀತಿ ವಿಶ್ವಾಸ ಒಳ್ಳೊಳ್ಳೆ ಸಲಹೆ ಕೊಟ್ಟಿದ್ದೀನಿ. ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಸಹಕಾರ. ರಿಜಿಸ್ಟರ್ ಮಾಡಿಸ್ಬೇಕು.
PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ವಿದ್ಯಾರ್ಥಿಗಳಿಂದ, ನಿರ್ದೇಶಕರಿಂದ ಪ್ರತಿಭಾ ಪುರಸ್ಕಾರ ಪ್ರಾರಂಭ.
ಅದೇನೆ ಎಷ್ಟು ಸಾಧ್ಯನೋ DR ಇಟ್ಕೊಂಡು ಚರ್ಚೆ ಮುಂದೆ ವರ್ಷ ಮುಂದೆ ಮಾಡೋಣ. ಏ ಕಾರ್ಯದರ್ಶಿ ಕೇಳ್ಕೊಂಡೆ.
ಅಷ್ಟು ಬರಲ್ಲ ಪರ್ಸೆಂಟೇಜ್.
ಸರ್, ಈ ಕಡೆ. ಹಲೋ, ನಿಮಿಷ ಹಾಗೆ ರೀ. ಗೌಡ್ರೆ.
ಏ ಕೂರ್ಸ್ರಿ ಇವ್ರನ್ನ.
ಬರಲ್ಲ ಗೌಡ್ರೆ. ಸರ್, ಹತ್ರ ಬರೋಣ. ನೀವು ಇಬ್ರು ಇಲ್ಲಿ ಬರ್ರಿ, ಮತ್ತೆ ಬನ್ನಿ. ಹಾ, ಇಲ್ಲಿ ಬನ್ನಿ.
ಏ ರಮೇಶಣ್ಣ, ಹಿಂದಕ್ಕೆ ಸರ್ಕೊಳ್ರಿ. ಏ ಸರಿ ರೀ.
ಸರಿ ರೀ.
ಸರಿ ರೀ, ಅವ್ರು ಸರ್ ಸರಿ.
ಅವರಿಂದ ವಸೂಲಿ ಮಾಡಬೇಕು ಅಂದ್ರೆ ಹಂಗೆಲ್ಲ ವಸೂಲಿ ಮಾಡಕ್ ಆಗಲ್ಲ. ಅವರಿಂದ ವಸೂಲಿ ಮಾಡಕ್ ಆಗಲ್ಲ. ಅಲ್ಲ, ನೀವು ಕೇಳ್ಬೋದು, ನಮ್ಮ ಡಿವೈಡೆಂಡ್ ನಮಗೆ ಕೊಡ್ರಿ ಅಂತ ನೀವು ಕೇಳ್ರಿ, ತಗೊಳ್ರಿ, ಅದು ನಿಮ್ಮ ಹಕ್ಕು.
ವಸೂಲಿ ಮಾಡಕ್ ಆಗಲ್ಲ ಅಂದ್ರೆ.
ಈಗ ಒಂದು ನಿಮಿಷ, ಮಾನ್ಯ ಅಧ್ಯಕ್ಷರೇ ಮತ್ತು ಎಲ್ಲ ಡೈರೆಕ್ಟರ್ಗಳೇ.
ಅಪ್ಪಿ, ಇಲ್ಲಿ ನೋಡು. ಗೌಡ್ರೆ, ಇಲ್ಲಿ ಇಲ್ಲಿ.
2023-24ನೇ ಸಾಲಿನ ಮಹಾಸಭೆಗೆ ಸಲ್ಲಿಸ್ತಾ ಉಪಹಾರ ದರ್ಶನ ಇದೆ. ದಯವಿಟ್ಟು ಎಲ್ಲರೂ ಉಪಹಾರ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೀನಿ.
ಅಣ್ಣ, ಅಣ್ಣ, ಒಂದು ನಿಮಿಷ ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ.
ವಾರ್ಷಿಕ ಮಹಾಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳು, ಮಾನ್ಯ ಶಾಸಕರುಗಳು ಹಾಗೂ ಮಹಾಸಭೆ ಎಲ್ಲ ಸದಸ್ಯರುಗಳು, ಪತ್ರಕರ್ತರು, ಆರಕ್ಷಕ ಇಲಾಖೆ ಎಲ್ಲರಿಗೂ ವಂದಿಸುತ್ತಾ, ಈಗಾಗಲೇ ಮಹಾಸಭೆಯಲ್ಲಿ ಎಲ್ಲ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಅಭಿವೃದ್ಧಿಯ ಬಗ್ಗೆ ಮತ್ತು ಆಗಬೇಕಾದಂಥ ಕೆಲಸ ಕಾರ್ಯಗಳ ಬಗ್ಗೆ ಈಗಾಗಲೇ ಎಲ್ಲರೂ ಸವಿಸ್ತಾರವಾಗಿ ಚರ್ಚೆ ಮಾಡಿ ಆಗಿದೆ. ಇದೇ ರೀತಿ ಎಲ್ಲ ಸದಸ್ಯರ ಸಹಕಾರ ಸಹಕಾರ ಸಂಘದ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಅಧ್ಯಕ್ಷ ಮಾತನ್ನು ಮುಗಿಸ್ತೇನೆ.
ವ್ಯವಸಾಯ ಉತ್ಪನ್ನ ಮಾರಾಟ ಸಂಘ ನಿಯಮಿತ ಇದರ ವಾರ್ಷಿಕ ಮಹಾಸಭೆಯ ವಂದನಾರ್ಪಣೆ ಕಾರ್ಯಕ್ರಮ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರನ್ನು ವಂದಿಸ್ತಾ ವಂದನಾರ್ಪಣೆ ಕಾರ್ಯಕ್ರಮ ಮುಗಿಸ್ತಾರೆ. ಸೇರಿ ವಂದನಾರ್ಪಣೆ ಕಾರ್ಯಕ್ರಮ ಮುಗಿಸ್ತೇನೆ. ಮಾನ್ಯ ಶಾಸಕರು ಡಿ ಶಾಂತನಗೌಡರು.